ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಎಲ್ಲರ ಫೇವರೇಟ್ ಸೆಕ್ಟರ್ ಆಗಿರುವಂತಹ ರೈಲ್ವೇಸ್ ಅಂಡ್ ಡಿಫೆನ್ಸ್ ಸೆಕ್ಟರ್ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಏಕೆಂದ್ರೆ ಇತ್ತೀಚೆಗೆ ಸಾಕಷ್ಟು ಪ್ರಶ್ನೆಗಳು ಈ ಸ್ಟಾಕ್ಗಳ ಬಗ್ಗೆ ಬರ್ತಾ ಇದೆ. ಈ ಸ್ಟಾಕ್ಗಳು 20%, 30%, 40% ವರೆಗೂ ಡೌನ್ ಆಗಿದ್ದಾವೆ, ಈಗ ನಾವು ಬೈ ಮಾಡ್ಬೋದಾ ಅನ್ನೋಂಥ ಪ್ರಶ್ನೆಗಳು ಜಾಸ್ತಿ ಬರ್ತಾ ಇದ್ದಾವೆ. ಅದಕ್ಕಾಗಿ ಈ ವಿಡಿಯೋದಲ್ಲಿ ನಾವು ಈಗ ಬೈ ಮಾಡ್ಬೋದಾ ಅನ್ನೋದಕ್ಕೆ ಉತ್ತರವನ್ನ ಕಂಡುಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ನಾನಿಲ್ಲಿ ನನ್ನ ಪರ್ಸನಲ್ ಒಪಿನಿಯನ್ ಅನ್ನ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಫೈನಲ್ ಡಿಸಿಷನ್ ನಿಮ್ಗೆ ಅನ್ಸುತ್ತೆ ಅದ್ರ ಮೇಲೆ ನೀವು ತಗೊಳ್ಬಹುದು. ಹಾಗೆ ಮುಂದುವರಿಯೋದಕ್ಕೆ ಮುಂಚೆ ನಮ್ಮ SMK ಗೆಳೆಯರ ಬಳಗ ಚಾನಲ್ ಅನ್ನ ನೀವು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಮಾಡ್ಕೊಳ್ಬಹುದು. ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ ಮಾಡಿರ್ತೇನೆ. ಇವತ್ತು ಈ ಚಾನಲ್ ಅಲ್ಲಿ ಸಂಜೆ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಬರುತ್ತೆ, ಅದನ್ನ ನೋಡ್ಬೇಕು ಅಂತಿದ್ರೆ ಖಂಡಿತ ಚಾನಲ್ ಅನ್ನ ಫಾಲೋ ಮಾಡಬಹುದು. ಹಾಗೆ ಮುಂದುವರಿಯೋ ಮುಂಚೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನಾನು ಇವಾಗಲೇ ಹೇಳಿದೆ, ಈ ವಿಡಿಯೋದಲ್ಲಿ ರೈಲ್ವೆ ಸ್ಟಾಕ್ ಗಳನ್ನ ಕವರ್ ಮಾಡ್ತಾ ಇದ್ದೀನಿ ಹಾಗೂ ಡಿಫೆನ್ಸ್ ಸ್ಟಾಕ್ ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಎಸ್ಪೆಷಲಿ ಇಲ್ಲಿ ಸ್ಟಾಕ್ ಗಳನ್ನ ನೋಡೋದಕ್ಕಿಂತ ಹೆಚ್ಚಿನದಾಗಿ ಈಗ ಈ ಸ್ಟಾಕ್ ಗಳನ್ನ ಬೈ ಮಾಡ್ಬೋದಾ ಇದ್ರ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ. ಆ ನಂತರ ಸ್ಟಾಕ್ ಗಳಿಗೆ ಹೋಗೋಣ. ನಾನಲ್ಲಿ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಒಂದು ಆನ್ಸರ್ ಅನ್ನ ಕೊಡೋದಾದ್ರೆ ಡಿಫೆನ್ಸ್ ಹಾಗೂ ರೈಲ್ವೆ ಸ್ಟಾಕ್ ಗಳನ್ನ ಈಗ ನಾವು ಬೈ ಮಾಡ್ಬೋದಾ ಅನ್ನೋದಕ್ಕೆ ಸೊ ನಾನು ಹೇಳ್ತೀನಿ ನೋ ಅಂತ. ಆದ್ರೆ ಇದು ಹೊಸದಾಗಿ ಬೈ ಮಾಡೋದಕ್ಕೆ, ಈಗಾಗಲೇ ನಮ್ಮಲ್ಲಿರುವಂತ ಹೋಲ್ಡಿಂಗ್ ಅನ್ನ ಸೆಲ್ ಮಾಡೋದಕ್ಕಲ್ಲ. ನಾನು ಕೂಡ ಹಲವು ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದ್ದೀನಿ. ನಾನು ಆ ಯಾವುದೇ ಹೋಲ್ಡಿಂಗ್ ಅನ್ನ ಖಂಡಿತ ಮಾರಾಟ ಮಾಡಿಲ್ಲ ಇಲ್ಲಿವರೆಗೂ, ಮುಂದೆ ಕೂಡ ಮಾರಾಟ ಮಾಡೋದಿಲ್ಲ. ಯಾಕಂದ್ರೆ ನಾನು ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದೀನಿ. ಹಾಗಾಗಿ ನೆಕ್ಸ್ಟ್ 5 ಇಯರ್ಸ್, 10 ಇಯರ್ಸ್ ಈ ರೀತಿ ನನ್ನ ಹೋಲ್ಡಿಂಗ್ ಪೀರಿಯಡ್ ಇರುತ್ತೆ. ಸೊ ಖಂಡಿತ ಈ ಸ್ಟಾಕ್ ಗಳು ಈಗಾಗಲೇ ಕರೆಕ್ಷನ್ ಆಗಿದಾವೆ ಅಥವಾ ಕನ್ಸಾಲಿಡೇಟ್ ಕೂಡ ಆಗ್ತಿದಾವೆ. ಯಾಕೆ ನಾವೀಗ ಬೈ ಮಾಡಬಾರ್ದು ಇದ್ರ ಬಗ್ಗೆ ನಾವು ನೋಡೋದಾದ್ರೆ ಖಂಡಿತ ಈ ಸ್ಟಾಕ್ಗಳು ಇನ್ನು ಎಲ್ಲಿವರೆಗೂ ಡೌನ್ ಆಗ್ತವೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಇಷ್ಟು ದಿನ ಫೇವರೇಟ್ ಸೆಕ್ಟರ್ ಆಗಿತ್ತು, ಈಗ ಮೋಸ್ಟ್ ಹೇಟೆಡ್ ಸೆಕ್ಟರ್ ಆಗುತ್ತೆ. ಯೂಶಲಿ ಮಾರ್ಕೆಟ್ ಅಲ್ಲಿ ಇದೇ ರೀತಿ ಆಗೋದು. ಒಂದಲ್ಲ ಒಂದು ಸೆಕ್ಟರ್ ಕೆಲವೊಂದು ಟೈಮಲ್ಲಿ ಫೇವರೇಟ್ ಆಗಿರುತ್ತೆ, ಇನ್ನು ಕೆಲವು ಟೈಮಲ್ಲಿ ಹೇಟೆಡ್ ಸೆಕ್ಟರ್ ಆಗುತ್ತೆ. ಸೊ ಕಾಮನ್ ಆಗಿ ನಡೀತಾ ಇರುತ್ತೆ ಈ ಜುಗಲ್ಬಂದಿ. ಹಾಗಾಗಿ ನಾನು ಈಗ ವೈಟ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಎಸ್ಪೆಷಲಿ ರೈಲ್ವೇಸ್ ಅಂಡ್ ಡಿಫೆನ್ಸ್ ಹಾಗೂ PSU stock ಗಳನ್ನು ಕೂಡ ನೀವು ಸೇರಿಸ್ಕೊಳ್ಬಹುದು ಈ ಲಿಸ್ಟ್ ಜೊತೆ. ಈಗ ನಾನು ಫೋಕಸ್ ಮಾಡೋದು ಕಂಪನಿಗಳ ರಿಸಲ್ಟ್ ಕಡೆ. ರಿಸಲ್ಟ್ ಇನ್ನೇನೀಗ Q2 season ಶುರು ಆಗ್ತಾ ಇದೆ. ರಿಸಲ್ಟ್ ಬರಕ್ ಶುರು ಆಗುತ್ತೆ ನೆಕ್ಸ್ಟ್ 10-15 ಡೇಸ್ ಅಲ್ಲಿ. ಸೊ ರಿಸಲ್ಟ್ ಕಡೆ ಗಮನ ಕೊಡ್ತೀನಿ. ಸೊ ರಿಸಲ್ಟ್ ಎಲ್ಲಿ ಸ್ಟ್ರಾಂಗ್ ಇರುತ್ತೋ ಅಂತ ಕಡೆ ನಾನು ಬೇಕಿದ್ರೆ ಹೊಸದಾಗಿ ಬೈ ಮಾಡೋ ಅಂತ ನಿರ್ಧಾರವನ್ನ ಮಾಡ್ತೀನಿ ರಿಸಲ್ಟ್ ನೋಡಿದ ನಂತರ. ನೀವು ಹಲವು ಕಂಪನಿಗಳನ್ನ ಸ್ಟಡಿ ಮಾಡಿರ್ಬೋದು, ಈಗಾಗಲೇ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿರ್ಬೋದು, ಅದನ್ನ ಕಂಟಿನ್ಯೂ ಮಾಡಬಹುದು, ಅಲ್ಲಿಂದ ಎಕ್ಸಿಟ್ ಆಗ್ಬೇಕು ಅಂತ ಏನಲ್ಲ. ಬಟ್ ಹೊಸದಾಗಿ ಪೊಸಿಷನ್ ತಗೊಳ್ಳಿಕ್ಕೆ just wait and watch policy better ಅಂತ ನನಗನ್ಸುತ್ತೆ ಪರ್ಸನಲಿ. ಬಟ್ ಫೈನಲ್ ಡಿಸಿಷನ್ ಅಂತೂ ನೀವೇ ಮಾಡಬೇಕು, ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ. ನಂತರ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಏನಪ್ಪಾ ಅಂತಂದ್ರೆ, ಬೈ ಮಾಡಲೇಬಾರ್ದ? ಆ ವಿಚಾರಕ್ಕೆ ನಾವು ಬರೋದಾದ್ರೆ, ಖಂಡಿತ ಬೈ ಮಾಡಲೇಬಾರದು ಅಂತ ಏನ್ ರೂಲ್ಸ್ ಇಲ್ಲ. ಆದ್ರೆ ನಿಮ್ಮ ವಿಷನ್ ಲಾಂಗ್ ಟರ್ಮ್ ಆಗಿರ್ಬೇಕು. ಜೊತೆಗೆ ಇಲ್ಲಿ ಕೆಲವೊಂದು ಕಂಡೀಷನ್ಸ್ ಅಪ್ಲೈ ಆಗುತ್ತೆ. ಅಂದ್ರೆ ನಾವೇ ಸ್ವತಃ ಹಾಕೊಳ್ಬೇಕಾಗಿರುವಂತ ಕಂಡೀಷನ್ಸ್. ಅದೇನಪ್ಪ ಅಂತಂದ್ರೆ, ನಾನು ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡ್ತೇನೆ, ಇನ್ ಕೇಸ್ ಈ ಸ್ಟಾಕ್ ನಾನು ಬೈ ಮಾಡಿದ್ಮೇಲೆ ಇನ್ನೂ ಡೌನ್ ಆದ್ರೆ ಭಯ ಪಡೋದಿಲ್ಲ ಅಥವಾ ಭಯ ಪಡೋಲ್ಲ ಅನ್ನುವಂತ ಕಾನ್ಫಿಡೆನ್ಸ್ ಇರಬೇಕು. ಅಥವಾ ಇನ್ನೂ ಡೌನ್ ಆದ್ರೆ ಅವರೇಜ್ ಮಾಡ್ತೀನಿ ಅನ್ನೋ ಶಕ್ತಿ ಕೂಡ ಇರಬೇಕು. ಹಾಗಿದ್ರೆ ನೀವು ಕಂಪನಿಗಳನ್ನ ಬೈ ಮಾಡ್ಬೋದು, ಅದರಲ್ಲಿ ಏನ್ ತಪ್ಪಿಲ್ಲ. ಬಟ್ ವಿಷನ್ ಲಾಂಗ್ ಟರ್ಮ್ ಇರಲಿ. ನಿಮಗೆ ಲಾಂಗ್ ಟರ್ಮ್ ಅಲ್ಲಿ ಈ ಕಂಪನಿ ಭರ್ಜರಿ ಪರ್ಫಾರ್ಮೆನ್ಸ್ ಕೊಟ್ಟೇ ಕೊಡುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದ್ರೆ ಖಂಡಿತ ಬೈ ಮಾಡ್ಬೋದು. ಬಟ್ ಎರಡು ಕಂಡೀಷನ್ಸ್ ಅಪ್ಲೈ ಆಗುತ್ತೆ. ಒಂದು, ಸ್ಟಾಕ್ ಇನ್ನೇನಾದ್ರೂ ಡೌನ್ ಆದ್ರೆ ಭಯ ಪಡದೆ ಹೋಲ್ಡ್ ಮಾಡೋ ಅಂತ ಧೈರ್ಯ ಇರಬೇಕು. ಎರಡನೇದು, ಇನ್ ಕೇಸ್ ಡೌನ್ ಆದ್ರೆ ಬೈ ಮಾಡೋ ಅಂತ ಕೆಪಾಸಿಟಿ ಕೂಡ ಇರಬೇಕು. ಮೂರನೇ ಪಾಯಿಂಟ್ ಅಂತೂ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್. ಪಾನಿಕ್ ಆಗಬಾರ್ದು. ಡೌನ್ ಆದ್ರೂ ರ್ಯಾಲಿ ಬಂದ್ರು ಎರಡು ವಿಚಾರಕ್ಕೂ ಪಾನಿಕ್ ಆಗದೆ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡೋ ಅಂತ ಅಬಿಲಿಟಿ ಇರಬೇಕು. ಹಾಗಿದ್ರೆ ಖಂಡಿತ ಈಗಲೂ ಕೂಡ ಬೈ ಮಾಡ್ಬೋದು. ಬೈ ಮಾಡ್ಲೇಬಾರ್ದು ಅಂತ ಏನಲ್ಲ. ಬಟ್ ಕಮ್ ಬ್ಯಾಕ್ ಮಾಡ್ಲಿಕ್ಕೆ ಇನ್ನೂ ಒಂದಷ್ಟು ದಿನ ಸಮಯ ತಗೊಳ್ಬೋದು. ಮೇ ಬಿ ಅದು ಒಂದ್ ತಿಂಗಳಾಗ್ಬೋದು, 3 ತಿಂಗಳಾಗ್ಬೋದು, ಅಥವಾ 6 ತಿಂಗಳಾಗ್ಬೋದು, ಅಥವಾ ವರ್ಷ ಕೂಡ ಸೇಮ್ ರೇಂಜ್ ಅಲ್ಲೇ ಟ್ರೇಡ್ ಆಗ್ಬೋದು. ನಾವು ಈ ಹಿಂದೆ ಸಾಕಷ್ಟು ಸ್ಟಾಕ್ಗಳಲ್ಲಿ ನೋಡಿದೀವಿ. ನಾನು RVNL ಅಲ್ಲಿ ಫಸ್ಟ್ ಟೈಮ್ ಎಂಟರ್ ಆದಾಗ ಸುಮಾರು 7ರಿಂದ 8 ತಿಂಗಳು ಆ ಸ್ಟಾಕ್ ಅಲ್ಲಿ ಮೊಮೆಂಟಮೇ ಇರಲಿಲ್ಲ. ಎಲ್ಲಿತ್ತೋ ಅಲ್ಲೇ ಇತ್ತು. ನಾನು ಬೈ ಮಾಡಿರೋ ಪ್ರೈಸ್ ಅಲ್ಲಿ 1 ರೂಪಾಯಿ ಮೇಲೆ ಹೋಗೋದಿಲ್ಲ, ಇಲ್ಲ 1 ರೂಪಾಯಿ ಕೆಳಗಡೆ ಹೋಗೋದು. ಇದೇ ರೇಂಜ್ ಅಲ್ಲಿ 6ರಿಂದ 8 ತಿಂಗಳು ಟ್ರೇಡ್ ಆಯ್ತು. ಆ ನಂತರ ರಾಕೆಟ್ ರೀತಿ ಮೂವ್ ಆಯ್ತು. ನಾನು ಯಾವಾಗಿನ ಮಾತಾಡ್ತಿದ್ದೀನಿ ಅಂತಂದ್ರೆ 19 ರೂಪಾಯಿ ರೇಂಜ್ ಮಾತಾಡ್ತಾ ಇದ್ದೀನಿ. 19-20 ರೂಪಾಯಿ ರೇಂಜ್ ಅಲ್ಲೇ ಓಡಾಡ್ತಾ ಇತ್ತು 8 ತಿಂಗಳು. ಆ ನಂತರ 30 ರೂಪಾಯಿಗೆ ಬಂತು. 30 ರೂಪಾಯಿಗೆ ಬಂದು ಅಲ್ಲೊಂದಷ್ಟು ದಿನ ಓಡಾಡ್ತು. ನಂತರ 50, ಈ ರೀತಿ ಓಡಾಡ್ತಾ ಇರ್ತವೆ ಸ್ಟಾಕ್ಗಳು. ಸೊ ಆ ರೀತಿ ಕನ್ಸಾಲಿಡೇಟ್ ಆಗ್ಲಿ. ಈಗಾಗಲೇ ಕೆಲವು ಸ್ಟಾಕ್ಗಳು ಆ ಸೈನ್ ಅನ್ನ ತೋರಿಸ್ತಿದ್ದಾವೆ. ಬಟ್ ಸ್ಟಿಲ್ ನಾವು ರಿಸ್ಕ್ ತಗೊಳಕ್ ಆಗೋದಿಲ್ಲ. ಯಾಕಂತಂದ್ರೆ ಇಷ್ಟು ದಿನ ಮೋಸ್ಟ್ ಲವ್ಡ್ ಸೆಕ್ಟರ್ ಆಗಿದ್ದು ಈಗ ಮೋಸ್ಟ್ ಹೇಟೆಡ್ ಸೆಕ್ಟರ್ ಆಗುತ್ತೆ. ಸೊ ಹಾಗಾಗಿ ಬಿಗ್ ಮನಿ ಬರುವಂತ ಚಾನ್ಸಸ್ ಕಡಿಮೆ ಇಂತಹ ಸನ್ನಿವೇಶದಲ್ಲಿ. ಯಾಕಂದ್ರೆ ಈಗಾಗಲೇ ಆ ಸ್ಟಾಕ್ಗಳು 200-300% ಮೂವ್ ಆಗಿರೋದ್ರಿಂದ ಬೇರೆ ಸ್ಟಾಕ್ಗಳ ಕಡೆ ಕಾನ್ಸಂಟ್ರೇಟ್ ಮಾಡ್ತಾರೆ. Especially large cap under performance ಅನ್ನ ಮಾಡಿತ್ತು. ಸೊ ಅಂತ ಕಡೆ ಕಾನ್ಸಂಟ್ರೇಟ್ ಮಾಡ್ತಾರೆ ಬಿಗ್ ಪ್ಲೇಯರ್ಸ್. ಹಾಗಾಗಿ ಬಿಗ್ ಮನಿ ಬರದೇ ಇರೋದ್ರಿಂದ ದೊಡ್ಡ ಮಟ್ಟದ ರ್ಯಾಲಿ ಬರುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ದಿನ ವೆಯ್ಟ್ ಮಾಡಿ ಆ ನಂತರ ಡಿಸಿಷನ್ ತಗೊಂಡ್ರೆ ಇದು ಒಳ್ಳೆ ಮೂವ್ ಆಗ್ಬೋದು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಹಾಗೆ ಈ ಎರಡು ಸೆಕ್ಟರ್, ರೈಲ್ವೇಸ್ ಅಂಡ್ ಡಿಫೆನ್ಸ್, ಈ ಎರಡು ಸೆಕ್ಟರ್ ಗವರ್ನಮೆಂಟ್ ಬಜೆಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದೊಂದು ಡಿಸ್ಅಡ್ವಾಂಟೇಜ್ ಅಂತಾನೆ ಹೇಳ್ಬೋದು ಕಂಪನಿಗಳಿಗೆ. ಇನ್ ಕೇಸ್ ಗವರ್ನಮೆಂಟ್ ಏನಾದರೂ ಬಜೆಟ್ ಅಲೋಕೇಶನ್ ಅನ್ನ ಕಡಿಮೆ ಮಾಡಿದ್ರೆ, ಸ್ಪೆಂಡಿಂಗ್ ಅನ್ನ ಕಡಿಮೆ ಮಾಡಿದ್ರೆ, ಇಮಿಡಿಯೇಟ್ಲಿ ಈ ಕಂಪನಿಗಳ ಬಿಸ್ನೆಸ್ ಮೇಲೆ ಹೊಡೆತ ಬೀಳುತ್ತೆ. ಇದೊಂದು ಬಿಗ್ ಡಿಸ್ಅಡ್ವಾಂಟೇಜ್ ಅಂತಾನೆ ಹೇಳ್ಬೋದು. ಆ ಪಾಯಿಂಟ್ ಅನ್ನ ನಾವು ಅರ್ಥ ಮಾಡ್ಕೊಂಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗುತ್ತೆ ಇನ್ವೆಸ್ಟ್ ಮಾಡೋ ಮುಂಚೆ. ಯಾಕಂದ್ರೆ ಇವುಗಳ ಮೇಜರ್ ಬಿಸ್ನೆಸ್ ಬರ್ತಿರೋದೇ ಸರ್ಕಾರದಿಂದ, ರೈಲ್ವೇಸ್ ಆಗ್ಬೋದು, ಡಿಫೆನ್ಸ್ ಆಗ್ಬೋದು. ಹಾಗಾಗಿ ಬಜೆಟರಿ ಅಲೋಕೇಶನ್ ಏನಾದ್ರೂ ಕಡಿಮೆ ಆದ್ರೆ, ಬಜೆಟರಿ ಸ್ಪೆಂಡ್ ಏನಾದ್ರೂ ಕಡಿಮೆ ಆದ್ರೆ ಈ ಸೆಕ್ಟರ್ ಅಲ್ಲಿ ಖಂಡಿತ ಅದು ಹೊಡೆತವನ್ನ ಕೊಡುತ್ತೆ ಈ ಸೆಕ್ಟರ್ ನ ಷೇರುಗಳಿಗೆ.
ಸೊ ಅದ್ರ ಕಡೆ ಕೂಡ ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ. ಹಾಗಾಗಿನೇ ನಾವು ತುಂಬಾನೇ ಕೇರ್ಫುಲ್ ಆಗಿ ಮೂವ್ ಮಾಡಬೇಕಾಗುತ್ತೆ ಇಂತಹ ಸೆಕ್ಟರ್ ಅಲ್ಲಿ ಇನ್ವೆಸ್ಟ್ ಮಾಡುವಾಗ. ಖಂಡಿತ 2022-23 ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಕೊಟ್ಟಿರುವಂತಹ ವರ್ಷ ಈ ಸ್ಟಾಕ್ಗಳಲ್ಲಿ. ಹಾಗಂತ ನೆಕ್ಸ್ಟ್ ಒಂದೆರಡು ವರ್ಷ ಅದೇ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋದು ತಪ್ಪಾಗುತ್ತೆ. ಹಾಗಾಗಿ better to concentrate other stocks. ನಾವು ಇದು ಒಂದೇ ಕಾನ್ಸಂಟ್ರೇಟ್ ಮಾಡೋದ್ರಿಂದ ನಮಗೆ ಒಳ್ಳೆ ರಿಟರ್ನ್ಸ್ ಬರದೇ ಇರ್ಬೋದು. ಹಾಗಾಗಿ ಇನ್ನು ಬೇರೆ ಕಡೆ ಅಪರ್ಚುನಿಟೀಸ್ ಅನ್ನ ನಾವು ಹುಡುಕ್ಬೇಕು. ಈಗಾಗಲೇ ನಾನು ಇದ್ರ ಬಗ್ಗೆ ವಿಡಿಯೋಗಳನ್ನ ಕವರ್ ಮಾಡಿದ್ದೀನಿ, ಈಗ ಯಾವ ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ಬೋದು ಅಂತ 1 ವೀಕ್ ಬಿಫೋರ್ ವಿಡಿಯೋ ಕವರ್ ಮಾಡಿದ್ದೀನಿ. ಹಾಗೆ ಬಿದ್ದಷ್ಟು ಬೈ ಮಾಡಬಹುದಾದ ಷೇರುಗಳು ಅಂತ ಕವರ್ ಮಾಡಿದ್ದೀನಿ. ಸೊ ಅಲ್ಲಿ ಕಾನ್ಸಂಟ್ರೇಟ್ ಮಾಡಿ, ಅವುಗಳನ್ನ ಸ್ಟಡಿ ಮಾಡಿ. ನಾವು ಬರೀ ರೈಲ್ವೆ ಡಿಫೆನ್ಸ್ ಸ್ಟಾಕ್ಗಳ ಹಿಂದೆನೇ ಬೀಳೋದಕ್ಕಿಂತ ಬೇರೆ ಸ್ಟಾಕ್ಗಳ ಹಿಂದೆ ಬೀಳೋಣ. ಈಗ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡುವಂತ ಲಕ್ಷಣ ಇರುವಂತ ಸ್ಟಾಕ್ಗಳ ಹಿಂದೆ ಬೀಳೋಣ. ಖಂಡಿತ ಅದು ನಮಗೆ ಲಾಭವನ್ನ ತಂದುಕೊಡುತ್ತೆ, ದೊಡ್ಡ ಮಟ್ಟದ ಲಾಭವನ್ನ ತಂದುಕೊಡುವಂತ ಚಾನ್ಸಸ್ ಕೂಡ ಇರುತ್ತೆ. ಇಲ್ಲಿ ಲಾಭ ತರೋದಿಲ್ಲ ಅಂತಲ್ಲ, ಫಾರ್ ಟೈಮ್ ಬೀಯಿಂಗ್ ಈಗಾಗಲೇ ಸಾಕಷ್ಟು ರನ್ ಅಪ್ ಸ್ಟಾಕ್ಗಳಲ್ಲಿ ಕಂಡು ಬಂದಿರೋದ್ರಿಂದ ಸೊ ಅದೇ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡೋದು ತಪ್ಪಾಗುತ್ತೆ. ಯಾವಾಗ್ಲೂ ಅದೇ ರೀತಿ ಪರ್ಫಾರ್ಮೆನ್ಸ್ ಬರೋದಿಲ್ಲ. ಹಾಗಾಗಿ ಇರುವಂತ ಹೋಲ್ಡಿಂಗ್ ಅನ್ನ ಇಟ್ಕೊಂಡು ಹೊಸದಾಗಿ ಏನಾದ್ರೂ ನಾವು ಇನ್ವೆಸ್ಟ್ ಮಾಡ್ಲಿಕ್ಕೆ ರೆಡಿ ಇದೀವಿ ಅಂತಂದ್ರೆ ಬೇರೆ ಕಡೆ ಕಾನ್ಸಂಟ್ರೇಟ್ ಮಾಡೋದು ಬೆಟರ್ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಹಾಗೆ ಗವರ್ನಮೆಂಟ್ ಬಜೆಟ್ ಅಂತ ಹೇಳಿದೆ ಈ ಎರಡು ಸೆಕ್ಟರ್ನ ಸ್ಟಾಕ್ಗಳ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ ಅಂತ. ಬಟ್ ಇಲ್ಲಿ ಈಗ ಡಿಫೆನ್ಸ್ ಸೆಕ್ಟರ್ ಹೊರಗಿನ ಅಪರ್ಚುನಿಟೀಸ್ ಅನ್ನು ಕೂಡ ನೋಡ್ತಾ ಇದೆ. ನಾವು ನಿನ್ನೆ ತಾನೇ ಒಂದು ನ್ಯೂಸ್ ಅನ್ನ ನೋಡಿದ್ವಿ, ಮೊನ್ನೆ ಡಿಫೆನ್ಸ್ ಪ್ರೊಡಕ್ಷನ್ ಜಾಸ್ತಿ ಆಗ್ತಾ ಇದೆ ಅಂತ, ಜೊತೆಗೆ ಎಕ್ಸ್ಪೋರ್ಟ್ಸ್ ಕೂಡ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಡಿಫೆನ್ಸ್ ಗೆ ಸ್ವಲ್ಪ ಆಚೆ ಕೂಡ ಅವಕಾಶ ಇದೆ, ರೈಲ್ವೇಸ್ ತರ ಏನಲ್ಲ. ರೈಲ್ವೇಸ್ ಅಂತೂ ಪೂರ್ತಿ ಗವರ್ನಮೆಂಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಬಟ್ ಹಲವು ರೈಲ್ವೆ ಕಂಪನೀಸ್ ದೇಶದ ಹೊರಗೂ ಕೂಡ ಬೇರೆ ಕಂಟ್ರೀಸ್ ಅಲ್ಲೂ ಕೂಡ ಕೆಲಸ ಮಾಡ್ತಿದ್ದಾವೆ, ಈಗ ಲೈಕ್ RVNL ಈ ತರದ ಕಂಪನೀಸ್. ಹಾಗಾಗಿ ಅವರುಗಳಿಗೆ ಅಲ್ಪ ಸ್ವಲ್ಪ ಬೆನಿಫಿಟ್ ಇರುತ್ತೆ ಹೊರಗಡೆ ಬಿಸ್ನೆಸ್ ಬರುವಂತದ್ದು, ನಮ್ಮ ಗವರ್ನಮೆಂಟ್ ಮೇಲೆ 100% ಡಿಪೆಂಡ್ ಆಗಿರೋದಿಲ್ಲ. ಬಟ್ ಎಲ್ಲ ರೈಲ್ವೆ ಕಂಪನೀಸ್ ಹಂಗೆ ಇಲ್ಲ. ಹಾಗೆ ಡಿಫೆನ್ಸ್ ಸ್ಟಾಕ್ಗಳು ಅಷ್ಟೇ. ಇನ್ ಕೇಸ್ ಡಿಫೆನ್ಸ್ ಎಕ್ಸ್ಪೋರ್ಟ್ಸ್ ನಮ್ಮ ದೇಶದಲ್ಲಿ ಜಾಸ್ತಿ ಆದ್ರೆ ಆಗ ಡಿಫೆನ್ಸ್ ಷೇರುಗಳಿಗೆ ಖಂಡಿತ ಒಂದಷ್ಟು ಉಪಯೋಗ ಆದೇ ಆಗುತ್ತೆ. ಆಗ ಸರ್ಕಾರದ ಮೇಲೆ ಡಿಪೆಂಡೆನ್ಸಿ ಇರೋದಿಲ್ಲ, ಹೊರಗಿಂದ ಕೂಡ ಆದಾಯ ಬರ್ಲಿಕ್ಕೆ ಶುರುವಾಗುತ್ತೆ. ಹಾಗಾಗಿ ಕಂಪನಿಗಳ ಬಿಸ್ನೆಸ್ ಚೆನ್ನಾಗಿ ಇಂಪ್ರೂವ್ ಆಗಿ ಎಕ್ಸ್ಪೋರ್ಟ್ಸ್ ಜಾಸ್ತಿ ಆಗ್ತಾ ಹೋದ್ರೆ ಆಗ ಬೆನಿಫಿಟ್ ಇದ್ದೇ ಇರುತ್ತೆ. ಹಾಗಂತ ಎಲ್ಲ ಡಿಫೆನ್ಸ್ ಷೇರುಗಳು ಸರಿ ಇಲ್ಲ ಅಂತ ಏನಲ್ಲ, ಖಂಡಿತ ಹಲವು ಕಂಪನಿಗಳಿದಾವೆ, ಹಲವು ರೈಲ್ವೇಸ್ ಕಂಪನೀಸ್ ಇದಾವೆ ಈಗಲೂ ಕೂಡ. ಫಾರ್ ಟೈಮ್ ಬೀಯಿಂಗ್ ಈಗಾಗಲೇ ಸಾಕಷ್ಟು ರನ್ ಅಪ್ ಕಂಡು ಬಂದಿರೋದ್ರಿಂದ ಈ ಎರಡು ಸೆಕ್ಟರ್ನ ಪಕ್ಕಕ್ಕಿಟ್ಟು ಬೇರೆ ಅಪಾರ್ಚುನಿಟೀಸ್ ಅನ್ನ ಹುಡುಕೋದು ಬೆಟರ್ ಅನ್ನೋದು ಅಷ್ಟೇ. ಈಗಿನ ಪರಿಸ್ಥಿತಿಗೆ ತಕ್ಕಂತೆ ನಾವು ಕೆಲವೊಂದು ಚೇಂಜಸ್ ಅನ್ನ ಮಾಡಬೇಕಾಗುತ್ತೆ. ಯಾವುದೇ ಒಂದು ಸೆಕ್ಟರ್ನ ಹಿಂದೆ ಯಾವಾಗ್ಲೂ ಬೀಳಕ್ಕಾಗೋದಿಲ್ಲ. ಮೊಮೆಂಟಮ್ ಚೆನ್ನಾಗಿತ್ತು ಎಷ್ಟು ದಿನ, ಎಲ್ಲರೂ ಅದರಿಂದ ಬಿದ್ದಿದ್ರು, ಒಳ್ಳೆ ರಿಟರ್ನ್ಸ್ ಕೂಡ ಜನರೇಟ್ ಆಗಿದೆ. ಈಗ ಅದನ್ನ ಸ್ವಲ್ಪ ಪಕ್ಕಕ್ಕಿಟ್ಟು ಬೇರೆ ಸೆಕ್ಟರ್ಗಳ ಕಡೆ ಕೂಡ ನೋಡಬೇಕಾದಂತಹ ಸಮಯ ಅಂತಾನೆ ಹೇಳ್ಬೋದು. ಸೊ ನೆಕ್ಸ್ಟ್ 3 ತಿಂಗಳು 6 ತಿಂಗಳು ಬಿಟ್ಟು ಮತ್ತೆ ರೈಲ್ವೆ ಸೆಕ್ಟರ್ ಅಲ್ಲಿ ಮೊಮೆಂಟಮ್ ಬರ್ಬೋದು ಅಂತ ಸಂದರ್ಭದಲ್ಲಿ ನಾವು ಬರೋಣ ರೈಲ್ವೇಸ್ ಅಂಡ್ ಡಿಫೆನ್ಸ್ ಎರಡು ಸೆಕ್ಟರ್ ಕಡೆ. ಈಗ ಆ ಸೆಕ್ಟರ್ನ ಪೂರ್ತಿ ಇಗ್ನೋರ್ ಮಾಡಿ ಅಂತಲ್ಲ, ಅದು ಮಾಡಬಾರ್ದು ಕೂಡ. ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬೇಕು, ಯಾವ ರೀತಿ ಅಪ್ಡೇಟ್ಗಳು ಬರ್ತವೆ ನೋಡಬೇಕು, ಯಾವ ರೀತಿ ರಿಸಲ್ಟ್ಗಳು ಬರ್ತವೆ ನೋಡ್ಬೋದು, ಕಂಪನಿಗಳದ್ದು ರಿಸಲ್ಟ್ಸ್ ಎಲ್ಲಾನು ಕೂಡ ನೋಡಿ ಆ ನಂತರ ಡಿಸಿಷನ್ ತಗೊಳ್ಳಿಕ್ಕೆ ಸಹಾಯ ಆಗತ್ತೆ ನಮಗೆ. ಯಾಕಂದ್ರೆ ಒಂದು ಪಿಕ್ಚರ್ ಸಿಗತ್ತೆ ಕಂಪನಿಗಳ ಗ್ರೋತ್ ಬಗ್ಗೆ. ಹಾಗಾಗಿ wait and watch policy better ಅನ್ನೋದು ನನ್ನ ಅಭಿಪ್ರಾಯ. ಸೊ ನಾನು ಅವಾಗಲೇ ಹೇಳ್ದಾಗೆ, ಇನ್ ಕೇಸ್ ನಿಮಗೆ ಈ ಸ್ಟಾಕ್ಗಳಲ್ಲಿ ಕಾನ್ಫಿಡೆನ್ಸ್ ಇದೆ, ಈ ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತವೆ ಲಾಂಗ್ ಟರ್ಮ್ ಅಲ್ಲಿ, for time being under performance ಮಾಡ್ತಿದ್ದಾವೆ ಅಂತ ಏನಾದ್ರು ಅನ್ಸಿ ನಾನು ಇನ್ವೆಸ್ಟ್ ಮಾಡ್ತೀನಿ, ನೆಕ್ಸ್ಟ್ 5 ಇಯರ್ಸ್ ಕಾಯ್ತೀನಿ ಅನ್ನೋರು ಖಂಡಿತ ಸ್ಟಡಿ ಮಾಡಿ ಸ್ಟಾಕ್ ಗಳನ್ನ ಬೈ ಮಾಡಬಹುದು, ಅದರಲ್ಲಿ ಏನ್ ತಪ್ಪಿಲ್ಲ. But for time being struggle ಮಾಡುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಅಂತ ಸಮಯದಲ್ಲಿ ಹೋಲ್ಡ್ ಮಾಡುವಂತ ಪೇಷನ್ಸ್ ಅಂಡ್ ಧೈರ್ಯ ಎರಡು ಇದ್ರೆ ಖಂಡಿತ ಈಗಲೂ ಕೂಡ ಬೈ ಮಾಡಬಹುದು, ತಪ್ಪೇನಿಲ್ಲ. ಇಲ್ಲ ನಾನು ವೇಟ್ ಮಾಡ್ತೀನಿ ಸ್ವಲ್ಪ ದಿನ, ಸ್ವಲ್ಪ ರಿಟರ್ನ್ಸ್ ಮಿಸ್ ಆದ್ರೂ ಪರವಾಗಿಲ್ಲ, ಸೇಫ್ಟಿ ನೋಡ್ತೀನಿ ಅನ್ನೋರು ಖಂಡಿತ ವೆಯ್ಟ್ ಕೂಡ ಮಾಡಬಹುದು. ಸೊ ಎರಡು ರೀತಿ ಇನ್ವೆಸ್ಟರ್ಸ್ ಇರ್ತೀರಿ, ನೋಡೋಣ. ನಂತರ ಸ್ಟಾಕ್ಗಳ ವಿಚಾರಕ್ಕೆ ಬಂದ್ರೆ ಸಾಕಷ್ಟು ಸ್ಟಾಕ್ಗಳಿದಾವೆ, ನಿಮಗೆ ಗೊತ್ತಿದೆ. Titagarh Rail System, RVNL, IRCTC, IRFC, BEML, Rail India Technical ಅಥವಾ RITES, Container Corporation, RailTel, Oriental Rail, Kernex Micro System. ಹಾಗೆ ಈ ಎಲ್ಲ ಷೇರುಗಳಲ್ಲಿ ಬೆಟರ್ ಅಂತಂದ್ರೆ IRCTC. ಯಾಕೆ ಅಂತಂದ್ರೆ ಇವೆಲ್ಲನೂ ಕೂಡ ಇನ್ಫ್ರಾದಲ್ಲಿ ಕೆಲಸ ಮಾಡುವಂತ ಕಂಪನಿ, ಅಂದ್ರೆ ರೈಲ್ವೆ ಇನ್ಫ್ರಾದಲ್ಲಿ. ಬಟ್ ಇನ್ಫ್ರಾ ರೆಡಿ ಆದ್ಮೇಲೆ ಅದ್ರ ಮೇಲೆ ಟ್ರೈನ್ ಓಡಿಸುವಂತ ಕಂಪನಿ IRCTC. So IRCTC ಗೆ ಬೆನಿಫಿಟ್ ಇದ್ದೇ ಇರುತ್ತೆ ಲಾಂಗ್ ಟರ್ಮ್ ಅಲ್ಲಿ ಕೂಡ. ಸೊ ಆ ನಿಟ್ಟಿನಲ್ಲಿ ನೀವು ನೋಡೋದಾದ್ರೆ ಬೇಕಾದ್ರೆ IRCTC study ಮಾಡಿ ಡಿಸಿಷನ್ ತಗೊಳ್ಬಹುದು. ಯಾಕಂದ್ರೆ ಸರ್ಕಾರ ಮುಂದೆ ಇನ್ಫ್ರಾಗೆ ಸ್ಪೆಂಡ್ ಮಾಡೋದು ಕಡಿಮೆ ಮಾಡಿದ್ರು ಕೂಡ IRCTC ಗೆ ಹೊಡೆತ ಬೀಳೋದಿಲ್ಲ. ಯಾಕಂದ್ರೆ ಈಗಾಗಲೇ ಟ್ರಾಕ್ಸ್ ಇರುತ್ತೆ, ಅದ್ರ ಮೇಲೆ ಟ್ರೈನ್ ಓಡಿಸ್ತಾ ಇರುತ್ತೆ, ಜನ ಬರ್ತಾ ಇರ್ತಾರೆ, ಕಂಪನಿ ಬಿಸ್ನೆಸ್ ಆಗ್ತಾ ಇರುತ್ತೆ. ಹಾಗಾಗಿ ಅದರ ಮೇಲೆ ಏನು ಹೊಡೆತ ಬೀಳೋದಿಲ್ಲ. ಇನ್ಫ್ರಾ ಸ್ಪೆಂಡ್ ಏನಾದ್ರು ಕಡಿಮೆ ಮಾಡ್ತು ಅಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಮೇಲೆ ಹೊಡೆತ ಬೀಳುತ್ತೆ. ಬಟ್ IRCTC ಮೇಲೆ ಅಷ್ಟೊಂದು ಹೊಡೆತ ಬೀಳೋದಿಲ್ಲ. ಆ ನಿಟ್ಟಿನಲ್ಲಿ ಬೇಕಾದ್ರೆ IRCTC ನೀವು ಸ್ಟಡಿ ಮಾಡಬಹುದು, ಅದರಲ್ಲಿ ಏನಿಲ್ಲ. ಮತ್ತೆ ನಮ್ಮ PEL ಕೂಡ ವರ್ಕ್ ಮಾಡುತ್ತೆ, ರಾಮಕೃಷ್ಣ ಫೋರ್ಜಿಂಗ್ಸ್ ಇದೆ, Texmaco Rail Engineering, Jupiter Wagons, Ircon International, ಈ ಎಲ್ಲ ಕಂಪನಿಗಳು ಕೂಡ ರೈಲ್ವೇಸ್ ಅಲ್ಲಿ ಕೆಲಸ ಮಾಡುವಂತವು ಸ್ಟಡಿ ಮಾಡಬಹುದು. ನಿಮಗೆ ಯಾವುದೇ ಕಂಪನಿಯಲ್ಲಿ ಇಂಟ್ರೆಸ್ಟ್ ಇದೆ ಅಂತಂದ್ರೆ ಆ ಕಂಪನಿ ಸ್ಟಡಿ ಮಾಡಿದ್ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಇದೆ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ ಅನ್ನೋದಾದ್ರೆ ಖಂಡಿತ ಬೈ ಮಾಡಬಹುದು ಅಂತ ಕಂಪನಿಯನ್ನ. ಬಟ್ ತಾಳ್ಮೆ ಇಟ್ಕೊಳ್ಬೇಕಾಗತ್ತೆ ಒಂದಷ್ಟು ದಿನ, ಆ ಕಡೆ ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ನಂತರ ಡಿಫೆನ್ಸ್ ಸೆಕ್ಟರ್ನ ಷೇರುಗಳ ಕಡೆ ಬಂದ್ರೆ ಇಲ್ಲೂ ಕೂಡ ಆಲ್ಮೋಸ್ಟ್ 20, 30, 40% ವರೆಗೂ ಕರೆಕ್ಷನ್ ಕಂಡು ಬಂದಿದೆ ಹಲವು ಸ್ಟಾಕ್ಗಳಲ್ಲಿ. ಇವುಗಳನ್ನು ಕೂಡ ಸ್ಟಡಿ ಮಾಡಬಹುದು. Bharat Dynamics, Paras Defence, Astra Micro, Cochin Shipyard, Zen Technologies, Idea Forge, Taneja Aerospace, Mazagon Dock, Naib, DCX, Data Patterns, Krishna Defence, Russell India, Apollo Micro, BEML, Mishra Dhatu Nigam, Avantel, Bharat Forge, Premier Explosives. ಹಾಗೆ ಈ ಕಡೆ ಬಂದ್ರೆ HAL, Solar Industries, BEL, MTAR Technologies, Garden Reach Ship Builders, Dynamic Technologies, High Energy Batteries, ಈ ಎಲ್ಲ ಷೇರುಗಳು ಇದರಲ್ಲಿ ಕೆಲಸ ಮಾಡ್ತವೆ. ಎಸ್ಪೆಷಲಿ ಎಲ್ರಿಗೂ ಫೋಕಸ್ ಇರೋದು GRSE and Cochin Shipyard, Mazagon Dock ಮೇಲೆ ಇರುತ್ತೆ. ಕಾರಣ ಈ ಸ್ಟಾಕ್ಗಳು ಜಾಸ್ತಿನೇ ಕರೆಕ್ಷನ್ ಆಗಿದಾವೆ. ಅದಕ್ಕೆ ಕಾರಣ ಕೂಡ ನಿಮಗೆ ಗೊತ್ತಿದೆ. ICICI securities ಅವರು ತುಂಬಾ ಲೋಯರ್ ಟಾರ್ಗೆಟ್ ಅನ್ನ ಈ ಸ್ಟಾಕ್ ಗಳಿಗೆ ಕೊಟ್ಟಿದ್ರು. ಹಲವು ಕಾರಣಗಳನ್ನು ಕೂಡ ಅವರು ಹೇಳಿದ್ರು. ಆ ಕಾರಣದಿಂದ ಕಂಪನಿಗಳು ಸ್ಟ್ರಗಲ್ ಮಾಡ್ತವೆ. ರಿಸಲ್ಟ್ಗೆ ವೆಯ್ಟ್ ಮಾಡಿ. ಸೊ ರಿಸಲ್ಟ್ ಅನ್ನು ನೋಡೋಣ, ರಿಸಲ್ಟ್ ಯಾವ ರೀತಿ ಇರುತ್ತೆ ಅಂತ. ಹಾಗೆ ಕಂಪನಿಯ ಮ್ಯಾನೇಜ್ಮೆಂಟ್ ಕೂಡ 10% ಮಾರ್ಜಿನ್ ಮೇಂಟೈನ್ ಮಾಡೋದು ನಮ್ಗೇನು ಕಷ್ಟ ಅಲ್ಲ ಲಾಂಗ್ ಟರ್ಮ್ ಅಲ್ಲಿ ಅಂತ ಕೂಡ ಹೇಳಿತ್ತು. ಅವತ್ತು ಸ್ಟಾಕ್ ಅಲ್ಲಿ ಪಾಸಿಟಿವ್ ರಿಯಾಕ್ಷನ್ ಕೂಡ ಬಂದಿತ್ತು ಆ ನ್ಯೂಸ್ಗೆ. ಹಾಗಾಗಿ ನೋಡೋಣ ಕಂಪನಿಗಳ ಬಿಸ್ನೆಸ್ ಯಾವ ರೀತಿ ನಡೆದಿರುತ್ತೆ ಅಂತ. ಹಾಗೆ ಈ ಯಾವುದೇ ಕಂಪನೀಸ್ ತಗೊಳ್ಳಿ, ರೈಲ್ವೇಸ್ ಆಗ್ಬೋದು ಅಥವಾ ಡಿಫೆನ್ಸ್ ಆಗ್ಬೋದು, ಇಲ್ಲಿ ಮಿಕ್ಸ್ಡ್ ಪ್ರಾಡಕ್ಟ್ ಪೋರ್ಟ್ಫೋಲಿಯೋ ಎಲ್ಲಿರುತ್ತೆ ಅಂದ್ರೆ ಡಿಫೆನ್ಸ್ ಅಲ್ಲೂ ಕೆಲಸ ಮಾಡುತ್ತೆ ಅಥವಾ ಬೇರೆ ಸೆಕ್ಟರ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ ಅನ್ನುವಂತ ಕಂಪನಿ ಇರ್ತವೆ. ಅವುಗಳನ್ನ ಬೇಕಿದ್ರೆ ಸ್ಟಡಿ ಮಾಡಬಹುದು. ಅಲ್ಲೇನಾಗುತ್ತೆ, ಡಬಲ್ ಅಡ್ವಾಂಟೇಜ್ ಇರುತ್ತೆ. ಇನ್ ಕೇಸ್ ಡಿಫೆನ್ಸ್ ಸೆಕ್ಟರ್ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಮಾಡಿದ್ರೆ ಇನ್ನೊಂದು ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಬಹುದು, ಅಲ್ಲಿ ಒಳ್ಳೆ ಬಿಸ್ನೆಸ್ ಆಗ್ಬೋದು. ಈ ರೀತಿ ಅಡ್ವಾಂಟೇಜಸ್ ಇರುತ್ತೆ ಮಲ್ಟಿಪಲ್ ಸೆಗ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾಗ. ಅಂತವನ್ನ ಬೇಕಿದ್ರೆ ಹುಡುಕಿ ಕೂಡ ಡಿಸಿಷನ್ ತಗೊಳ್ಬಹುದು. ಫಾರ್ ಎಕ್ಸಾಂಪಲ್ BEL. BEL railways ಅಲ್ಲೂ ಕೂಡ ಕೆಲಸ ಮಾಡುತ್ತೆ, ಡಿಫೆನ್ಸ್ ಅಲ್ಲಿ ಇದೆ, ಹಾಗೆ ಎಲೆಕ್ಟ್ರಾನಿಕ್ ಸೆಗ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡುತ್ತೆ. ಈ ರೀತಿ ವೇರಿಯಸ್ ಬಿಸ್ನೆಸಸ್ ಇದೆ, ಯಾವುದೇ ಒಂದು ಬಿಸ್ನೆಸ್ಗೆ ಸ್ಟಿಕ್ ಆನ್ ಆಗಿಲ್ಲ. ಹಾಗೆ ಸೋಲಾರ್ ಇಂಡಸ್ಟ್ರೀಸ್, ಇದು ಡಿಫೆನ್ಸ್ ಅಷ್ಟೇ ಅಲ್ಲ, ಮೈನಿಂಗ್ ಅಲ್ಲಿ ಬಳಸುವಂತ ಎಕ್ಸ್ಪ್ಲೋಸಿವ್ಸ್ ಅನ್ನು ಕೂಡ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಹಾಗೆ ಈಗ ಡ್ರೋನ್ ಸೆಗ್ಮೆಂಟ್ ಗಿಳಿದಿದೆ. ಇವೆಲ್ಲನೂ ಕೂಡ ಕಂಪನಿಗೆ ಅಡ್ವಾಂಟೇಜ್ ಅನ್ನ ತರುವಂತಹ ಸುದ್ದಿಗಳು ಅಥವಾ ಸೆಗ್ಮೆಂಟ್ಗಳು. ಒಂದು ಸೆಕ್ಟರ್ ನ ಮೇಲೆ ಮಾತ್ರ ಫೋಕಸ್ ಇಲ್ಲ 100%. ಜೊತೆಗೆ ಕಂಪನಿ ಎಕ್ಸ್ಪೋರ್ಟ್ ಕೂಡ ಮಾಡ್ತಿದೆ ಬೇರೆ ದೇಶಗಳಿಗೆ ಸೋಲಾರ್ ಇಂಡಸ್ಟ್ರೀಸ್ ವಿಚಾರಕ್ಕೆ ಬಂದ್ರೆ. ಸೊ ಈ ರೀತಿಯ ಕಂಪನೀಸ್ ಅನ್ನ ನೀವು ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಖಂಡಿತ ಅಲ್ಲಿ ನಮಗೆ ಕೆಲವೊಂದು ಅಡ್ವಾಂಟೇಜಸ್ ಇದ್ದೇ ಇರುತ್ತೆ. ಅದನ್ನ ನಾವು ಯಾವಾಗ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಅಂತಂದ್ರೆ ಆ ಕಂಪನಿ ಬಗ್ಗೆ ಡೀಟೇಲ್ ಮಾಹಿತಿಯನ್ನ ತಿಳ್ಕೊಂಡಾಗ. ಕಂಪನಿಯ ವೆಬ್ಸೈಟ್ ವಿಸಿಟ್ ಮಾಡಿ, ಕಂಪನಿ ಯಾವ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ಅಂತ ಗೊತ್ತಾಗುತ್ತೆ. ಎಕ್ಸ್ಪೋರ್ಟ್ ಮಾಡ್ತಿದ್ಯಾ, ಅಲ್ಲಿಂದ ರೆವಿನ್ಯೂ ಎಷ್ಟು ಬರ್ತಿದೆ, ಎಲ್ಲ ಮಾಹಿತಿ ನಿಮ್ಗೆ ಸಿಕ್ಬಿಡುತ್ತೆ ಕಂಪನಿಗಳ ವೆಬ್ಸೈಟ್ ಅಲ್ಲಿ. ಅದರಲ್ಲೂ ನೀವೇನಾದ್ರೂ ಆನ್ಯುವಲ್ ರಿಪೋರ್ಟ್ ಅನ್ನ ಓಪನ್ ಮಾಡಿದ್ರೆ ಎಲ್ಲ ಮಾಹಿತಿ ಅಲ್ಲಿರುತ್ತೆ. ಅದನ್ನ ಓದೋದ್ರಿಂದ ನಿಮ್ಗೆ ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ. ಆಗ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ ನಿಮ್ಗೆ ಕಂಪನಿಗಳ ಮೇಲೆ. ಅದು ನಿಮ್ಗೆ ಖಂಡಿತ ಒಳ್ಳೆ ರಿಟರ್ನ್ಸ್ ಅನ್ನ ತಂದ್ಕೊಡಕ್ಕೆ ಸಹಾಯ ಮಾಡುತ್ತೆ. ಆ ನಿಟ್ಟಿನಲ್ಲಿ ಕಂಪನಿಗಳ ಬಗ್ಗೆ ಸ್ಟಡಿ ಮಾಡಿ, ಹೆಚ್ಚಿನ ಸ್ಟಡಿ ಮಾಡಿದಷ್ಟು ನಿಮ್ಗೆ ಹೆಚ್ಚಿನ ಅಡ್ವಾಂಟೇಜಸ್ ಇರುತ್ತೆ. ಅದಕ್ಕಾಗಿ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಸೊ ಸ್ಟಡಿ ಮಾಡಿ, ಸ್ಟಡಿ ಸ್ಟಡಿ ಸ್ಟಡಿ. ಇದಕ್ಕಿಂತ ಬೆಸ್ಟ್ ವೇ ಇನ್ಯಾವುದು ಇಲ್ವೇ ಇಲ್ಲ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಹಣವನ್ನು ಗಳಿಸಕ್ಕೆ. ಸೊ ಸ್ಟಡಿ ಮಾಡಿ ನಂತರ ಡಿಸಿಷನ್ ತಗೊಳ್ಳಿ. ಒಟ್ನಲ್ಲೇನು ನಮ್ಗೆ ಲಾಸ್ ಆಗ್ಬಾರ್ದು, ಇಷ್ಟೇ ನಮ್ಮ ಉದ್ದೇಶ. ಹಾಗಾಗಿ ಸ್ಟಡಿ ಮಾಡಿದಷ್ಟು ಇನ್ ಕೇಸ್ ಲಾಸ್ ಆದ್ರೆ ಅದರಿಂದ ಪಾಠ ಕಲಿತೀವಿ. ಎಲ್ಲ ಕಂಪನಿಗಳಲ್ಲೂ ಕೂಡ ಲಾಸ್ ಆಗುವಂತ ಚಾನ್ಸಸ್ ಏನಿರೋದಿಲ್ಲ, ಅದು ಒಂದೋ ಎರಡೋ ಇದ್ದೇ ಇರುತ್ತೆ ಲಾಸ್ ಮಾಡುವಂತ ಕಂಪನೀಸ್. 100% ಪ್ರಾಫಿಟ್ ಮಾಡ್ತೀನಿ ಅನ್ನೋ ಯಾವುದೇ ಇನ್ವೆಸ್ಟರ್ ಇಲ್ಲ. ನೀವು ವಾರೆನ್ ಬಫೆಟ್ ತಗೊಂಡ್ರು ಕೂಡ ಅವರು ಕೂಡ ಹಲವು ಷೇರುಗಳಲ್ಲಿ ಲಾಸ್ ಮಾಡ್ಕೊಂಡಿದ್ದಾರೆ. ಅದರಿಂದ ನಾವು ಪಾಠ ಕಲಿತು ಮುಂದೆ ಸಾಗಬೇಕು ಅಷ್ಟೇ. ಸರಿ ಗೆಳೆಯರೆ, ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅಂದ್ಕೊಳ್ತೀನಿ. ಇನ್ ಕೇಸ್ ನಿಮ್ಗೆ ಇದರಲ್ಲಿ ಕ್ಲಾರಿಟಿ ಬಂದಿದ್ರೆ, ನಿಮ್ಗೆ ಉತ್ತರ ಸಿಕ್ಕಿದ್ರೆ ಎಸ್ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಟೈಪ್ ಮಾಡಿ, ಕಮೆಂಟ್ ಮಾಡಿ. ನನಗೂ ಕೂಡ ಗೊತ್ತಾಗುತ್ತೆ ಎಷ್ಟು ಜನರಿಗೆ ಡೌಟ್ಸ್ ಕ್ಲಿಯರ್ ಆಗಿದೆ ಅಂತ, ಕ್ಲಾರಿಟಿ ಸಿಕ್ಕಿದೆ ಅಂತ. ಎಸ್ ಅಂತ ಕಮೆಂಟ್ ಮಾಡೋದು ಮರಿಬೇಡಿ. ಸರಿ ಗೆಳೆಯರೆ, ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.